ಗಂಗಾದೇವಿ ಮತ್ತು ಶಂತನು ಮಹಾರಾಜರ ಚರಿತ್ರೆ. ಶಂತನು ಮಹಾರಾಜರು ಹಸ್ತಿನಾಪುರದ ಪ್ರಸಿದ್ಧ ರಾಜ. ಒಮ್ಮೆ ಆತನು ಗಂಗಾ ನದಿಯ ತೀರದಲ್ಲಿ ಸಂಚರಿಸುತ್ತಿದ್ದಾಗ ಅವನು ಅಪರೂಪದ ಸೌಂದರ್ಯವುಳ್ಳ ಗಂಗಾದೇವಿಯನ್ನು ಕಂಡನು. ಅವಳ ರೂಪ, ಕರುಣೆ ಮತ್ತು ದಿವ್ಯತೆಯಿಂದ ಆಕರ್ಷಿತನಾದ ಶಂತನು ಮಹಾರಾಜರು ಅವಳನ್ನು ವಿವಾಹವಾಗಲು ಬಯಸಿದರು. ಈ ಬಯಕೆಯನ್ನು ಕೇಳಿದ ಗಂಗಾದೇವಿ ಒಂದು ವಚನವನ್ನು ಇಟ್ಟಳು. ಆ ವಚನವೇನೆಂದರೆ, ನೀನು ನನ್ನ ವರನಾಗಬೇಕು ಎಂದರೆ ನಾನು ಏನು ಮಾಡಿದರೂ ಕೂಡ ನನ್ನ ಮೇಲೆ ಪ್ರಶ್ನೆ ಮಾಡಬಾರದು ಮತ್ತು ತಡೆಯಕೂಡಬಾರದು ಎಂದು ಹೇಳಿದಳು. ಶಂತನು ಮಹಾರಾಜನು ಆಕೆಯ ಮೇಲಿನ ಪ್ರೀತಿಯಿಂದ ಆ ಷರತ್ತನ್ನು ಒಪ್ಪಿಕೊಂಡನು. ವಿವಾಹದ ನಂತರ ಅವರಿಗೆ ಮಕ್ಕಳಾದರು. ಆದರೆ ಪ್ರತಿ ಮಗುವು ಹುಟ್ಟಿದ ತಕ್ಷಣ ಗಂಗಾದೇವಿ ಆ ಮಗುವನ್ನು ಗಂಗಾ ನದಿಗೆ ತೇಲಿಬಿಡುತ್ತಿದ್ದಳು. ಹುಟ್ಟಿದ ಎಂಟೂ ಮಕ್ಕಳಲ್ಲಿ ಏಳು ಮಕ್ಕಳನ್ನು ನದಿಗೆ ತೇಲಿಬಿಟ್ಟಿದ್ದಳು. ಎಂಟನೇ ಮಗು ಹುಟ್ಟಿದಾಗ ಶಂತನು ಮಹಾರಾಜರ ತಾಳ್ಮೆ ಮಿತಿಮೀರಿ ಹೋಗಿ ಕೇಳಿಬಿಟ್ಟರು, ನೀನು ಏಕೆ ಹೀಗೆ ಮಾಡುತ್ತಿದ್ದೀಯಾ ಎಂದು. ಆಗ ಗಂಗಾದೇವಿ, ನೀನು ನನ್ನ ಮಾತನ್ನು ಮುರಿದೆ, ನಾನೀಗ ನಿನ್ನನ್ನು ಬಿಟ್ಟು ಹೋಗಬೇಕಾಗಿದೆ ಎಂದು ತಮ್ಮ ಉಗಮ ಸ್ಥಾನಕ್ಕೆ ಹೊರಟರು. ಆದರೆ ಈ ಎಂಟನೇ ಮಗು ದೇವವ್ರತ. ದೇವವ್ರತ ಅಂದರೆ ಮಹಾಭಾರತದ ಮುಖ್ಯ ಪಾತ್ರ ವಹಿಸುವ ಭೀಷ್ಮ. ಭೀಷ್ಮರು ಮಹಾನ್ ಯೋಧರಾಗಿ ಬೆಳೆದರು. ಭೀಷ್ಮಾಚಾರ್ಯರು ಗಂಗಾದೇವಿಯ ಪುತ್ರ ಆಗಿದ್ದರಿಂದ ಗಾಂಗೇಯ ಎಂದು ಪ್ರಖ್ಯಾತಿ ಪಡೆಯುತ್ತಾರೆ ಮತ್ತು ಮಹಾಭಾರತದಲ್ಲಿ ಕೇಂದ್ರ ಪಾತ್ರ ವಹಿಸಿದರು. ಈ ಕತೆ ಶಂತನು ಮಹಾರಾಜ ಮತ್ತು ಗಂಗಾದೇವಿಯ ಪ್ರೀತಿ, ತ್ಯಾಗ ಮತ್ತು ವಚನ ಪಾಲನೆಯ ಮಹತ್ವವನ್ನು ತೋರುತ್ತದೆ. ದಯವಿಟ್ಟು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಾಗಿ ನನ್ನ ಚಾನಲ್ನ ವಾಚ್ ಮಾಡಿ. Thank you.